ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ರಿಯಾಪದಗಳನ್ನು ಗುರುತಿಸುವುದು ಮತ್ತು ಕ್ರಿಯಾಪದಗಳಿಗೆ ಕೆಲವೊಂದಿಷ್ಟು ಉದಾಹರಣೆಗಳು. ಮೊದಲನೇ ಉದಾಹರಣೆ, ಈ ವರ್ಷದಲ್ಲಿ ಉತ್ತಮ ಮಳೆ ಬೀಳುತ್ತಿದೆ. ಇಲ್ಲಿ ಕ್ರಿಯಾಪದ ಬೀಳುತ್ತಿದೆ. ಕ್ರಿಯೆ ಅಂದರೆ ಕೆಲಸ. ಕ್ರಿಯಾಪದಗಳ ಮೇಲೆ ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ರಾಧಾ ಶಾಲೆಗೆ ಹೋದಳು. ಇಲ್ಲಿ ರಾಧಾ ಅನ್ನೋದು ಕರ್ತೃಪದ, ಶಾಲೆಗೆ ಕರ್ಮ, ಹೋದಳು ಅನ್ನುವಂಥದ್ದು ಕ್ರಿಯಾಪದ. ಗುರುಗಳು ಪಾಠವನ್ನು ಹೇಳಿದರು. ಹೇಳಿದರು ಕ್ರಿಯಾಪದ. ಮಕ್ಕಳು ಸಂಭ್ರಮದಿಂದ ಗಣಪತಿ ಹಬ್ಬ ಆಚರಿಸಿದರು. ಆಚರಿಸಿದರು ಅನ್ನುವಂಥದ್ದು ಕ್ರಿಯಾಪದ. ಪೂಜಾರಿಗಳು ಪ್ರಸಾದವನ್ನು ಹಂಚಿದರು. ಹಂಚಿದರು ಕ್ರಿಯಾಪದ. ಗಾಳಿಯು ಜೋರಾಗಿ ಬೀಸುತ್ತಿತ್ತು. ಬೀಸುತ್ತಿತ್ತು ಕ್ರಿಯಾಪದ. ಮಕ್ಕಳು ಹಾಡನ್ನು ಹಾಡಿದರು. ಹಾಡಿದರು ಇದು ಕ್ರಿಯೆ, ಹೀಗಾಗಿ ಇದು ಕ್ರಿಯಾಪದ. ಗೂಡಿನಿಂದ ಬಾನಿನೆಡೆಗೆ ಹಕ್ಕಿ ಹಾರಿತು. ಹಾರಿತು ಕ್ರಿಯಾಪದ. ಮಕ್ಕಳು ಗಾಳಿಪಟ ಹಾರಿಸಿದರು. ಹಾರಿಸಿದರು ಕ್ರಿಯಾಪದ. ರೈತರು ಹೊಲವನ್ನು ಉಳುತ್ತಾರೆ. ಉಳುತ್ತಾರೆ ಇದು ಕ್ರಿಯಾಪದ. ನಕ್ಷತ್ರಗಳು ಆಕಾಶದಲ್ಲಿ ಹೊಳೆಯುತ್ತವೆ. ಇದು ಕ್ರಿಯಾಪದ. ಅಮ್ಮ ರುಚಿಕರ ಅಡುಗೆ ಮಾಡುತ್ತಾಳೆ. ಇದು ಕ್ರಿಯಾಪದ. ಹುಡುಗರು ಆಟ ಆಡುತ್ತಿದ್ದಾರೆ. ಆಡುತ್ತಿದ್ದಾರೆ ಅನ್ನುವಂಥದ್ದು ಕ್ರಿಯಾಪದ. ನಾವು ಮನೆ ಕಟ್ಟುತ್ತಿದ್ದೇವೆ. ಇದು ಕೂಡ ಕ್ರಿಯಾಪದ. ಗೀತಾ ಕವನ ಬರೆಯುತ್ತಾಳೆ. ಬರೆಯುತ್ತಾಳೆ ಅನ್ನುವಂಥದ್ದು ಕ್ರಿಯೆ. ಯೋಗಾಭ್ಯಾಸ ಮಾಡಲು ವೈದ್ಯರು ಹೇಳಿದರು. ಹೇಳಿದರು ಅನ್ನುವಂಥದ್ದು ಕ್ರಿಯಾಪದ. ಸೂರ್ಯನು ಹೊಳೆಯುತ್ತಾನೆ. ಹೊಳೆಯುತ್ತಾನೆ ಅನ್ನುವಂಥದ್ದು ಕ್ರಿಯಾಪದಕ್ಕೆ ಉದಾಹರಣೆ. ನವಿಲುಗಳು ಸಂತೋಷದಿಂದ ನೃತ್ಯ ಮಾಡುತ್ತವೆ. ಮಾಡುತ್ತವೆ ಕ್ರಿಯಾಪದ. ತಂದೆ ಕೆಲಸ ಮಾಡಿದರು. ಮಾಡಿದರು ಅನ್ನುವಂಥದ್ದು ಕ್ರಿಯಾಪದ. ಭಾರತೀಯರು ಬ್ರಿಟಿಷರ ವಿರುದ್ಧ ಹೋರಾಡಿದರು. ಹೋರಾಡಿದರು ಇದು ಕ್ರಿಯಾಪದ. ಸುಮಾ ಭಾಷಣ ಮಾಡಿದಳು. ಮಾಡಿದಳು ಇದು ಕ್ರಿಯಾಪದ. ಮಗು ಜೋರಾಗಿ ಅಳುತ್ತದೆ. ಅಳುತ್ತದೆ ಅನ್ನುವಂಥದ್ದು ಕ್ರಿಯಾಪದ. ಶಿಕ್ಷಕರು ವಿದ್ಯಾರ್ಥಿಗಳನ್ನು ಹೊಗಳಿದರು. ಹೊಗಳಿದರು ಅನ್ನುವಂಥದ್ದು ಕ್ರಿಯಾಪದ. ಇಲ್ಲಿ ಶಿಕ್ಷಕರು ಕರ್ತೃ, ವಿದ್ಯಾರ್ಥಿಗಳನ್ನು ಕರ್ಮ, ಹೊಗಳಿದರು ಇದು ಕ್ರಿಯಾಪದ. ಅದೇ ರೀತಿ ಮಗು ಅನ್ನುವಂಥದ್ದು ಕರ್ತೃ, ಜೋರಾಗಿ ಕರ್ಮ, ಅಳುತ್ತದೆ ಅನ್ನುವಂಥದ್ದು ಕ್ರಿಯಾಪದ. ಕರ್ತೃ, ಕರ್ಮ, ಕ್ರಿಯಾಪದಗಳ ಬಗ್ಗೆ ಈಗಾಗಲೇ ಒಂದ್ಸಲ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.